ಕರ್ನಾಟಕ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಇಂದಿನಿಂದ ಜಾತಿ ಗಣತಿ ರಾಜ್ಯಾದ್ಯಂತ ಪ್ರಾರಂಭವಾಗುತ್ತಿದ್ದು, ಜಾತಿ ಕಾಲಂ ಒಂಬತ್ತರಲ್ಲಿ ಕಬ್ಬಲಿಗ ಎಂದು ನಮೂದಿಸಲು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಮನವಿ ಮಾಡಿದರು. kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಇಂದಿನಿಂದ ಜಾತಿ ಗಣತಿ ರಾಜ್ಯಾದ್ಯಂತ ಪ್ರಾರಂಭವಾಗುತ್ತಿದ್ದು, ಜಾತಿ ಕಾಲಂ ಒಂಬತ್ತರಲ್ಲಿ ಕಬ್ಬಲಿಗ ಎ ಬಾರ್ ಝೀರೋ ಐದು ಎಂಟು ಎಂಟು, ಉಪಜಾತಿ ಕಾಲಂ ಹತ್ತರಲ್ಲಿ ಕೋಲಿ ಎ ಝೀರೋ ಏಳು ಒಂದು ಎರಡು, ಪರ್ಯಾಯ ಪದ ಜಾತಿ ಕಾಲಂನಲ್ಲಿ ಹನ್ನೊಂದರಲ್ಲಿ ಟೋಕರಿ ಕೋಲಿ ಸಿ ಬಾರ್ ಎರಡು ಎರಡು ಪಾಯಿಂಟ್ ಎರಡು. ಜಾತಿ ಸಮೀಕ್ಷೆಯ ಜನಗಣತಿದಾರರು ಮನೆ ಮನೆಗೆ ಬಂದಾಗ ತಾವುಗಳು ಈ ಮೇಲೆ ತಿಳಿಸಿದ ಜಾತಿ ಮತ್ತು ಪರ್ಯಾಯ ಪದ ಭರಿಸಬೇಕು ಎಂದು ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದರು.
ಇವತ್ತು ಏನು ಈ ಭಾಗದಲ್ಲಿರುವಂಥವರು ಕಾಲಮ್ ನಂಬರ್ ಒಂಬತ್ತರಲ್ಲಿ ಕೋಲಿ, ಕಾಲಮ್ ನಂಬರ್ ಒಂಬತ್ತರಲ್ಲಿ ಕಬ್ಬಲಿಗ ಅಂತ ಬರೆಸಿ, ಅದರ ಜೊತೆಗೆ ಉಪಜಾತಿ ಕಾಲಮ್ ನಂಬರ್ ಹತ್ತರಲ್ಲಿ ಕೋಲಿ ಅಂತ ಬರೆಸಬೇಕು. ಅದರ ಜೊತೆಗೆ ಕಾಲಮ್ ನಂಬರ್ ಹನ್ನೊಂದರಲ್ಲಿ ಟೋಕ್ರೆ ಕೋಲಿ C double two point two ಅಂತ ಸಮೀಕ್ಷೆಯಲ್ಲಿ ಬರೆಸಬೇಕಂತ ನಾವು ಈ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ನಾವೆಲ್ಲರೂ ಒಂದೇ ಬರ್ಸೋದ್ರಿಂದ ನಮ್ಮ ಸಂಖ್ಯೆ ಎಷ್ಟಿದೆ ಅಂತ ನಿಖರವಾಗಿ ಗೊತ್ತಾಗ್ತದೆ. ಅದೇ ರೀತಿ ಇವತ್ತು ತಳವಾರ ಬಂದಾಗ ಕಾಲಮ್ ನಂಬರ್ ಒಂಬತ್ತರಲ್ಲಿ ತಳವಾರ ಅಂತ ಬರ್ತದೆ, ಅದರಲ್ಲಿ ತಳವಾರ ಜಾತಿ ಅಂತ ಬರ್ಸ್ಬೇಕು. C thirty eight point thirteen ಅಂತ ಇದೆ. ಎಲ್ಲಿ ತಳವಾರ ಅಂತ ಯಾರ್ಯಾರು ಟಿ ಸಿ ಶಾಲಾ ದಾಖಲಾತಿ ಒಳಗೆ ತಳವಾರ ಇದ್ದಾರೆ ಆ ಜನಾಂಗದವರು ಯಾವತ್ತೂ ಕೂಡ ನಾವು ನಮ್ಮ ಕೋಲಿ ಕಬ್ಬಲಿ ಸಮಾಜದಿಂದ ಅವರಿಗೆ ಬೆಂಬಲವನ್ನು ಕೊಡ್ತಾ ಅವ್ರ ಜೊತೆಯಲ್ಲಿ ಜಂಟಿಯಾಗಿ ಹೋರಾಟ ಮತ್ತು ಬೆಂಬಲ ಕೊಡ್ತಾ ಇದ್ದೀವಿ. ಇವತ್ತು ತಳವಾರ ಅಂತ ಕೇಳಕ್ಕೆ ಬಂದಾಗ ಯಾರ್ದು ಶಾಲಾ ದಾಖಲಾತಿಗಳು ನಿಖರವಾಗಿ ತಳವಾರ ಅಂತಿದೆ ಅವರು ತಳವಾರ ಅಂತ ಬರ್ಸಬೇಕು. ಅದು ಮತ್ತು ಎಸ್ ಟಿ ಅಂತ ಹೇಳಬೇಕು. ಅದರಲ್ಲಿ ಕೂಡ ಕುತಂತ್ರದಿಂದ ತಳವಾರ ಬೋಯ ಅಂತ ಎಂಟ್ರಿ ಮಾಡಿಸಿದ್ದಾರೆ, ತಳವಾರ ಬೋಯ ಅಂತ ಕೂಡ ಎಂಟ್ರಿ ಮಾಡಿಸಿದ್ದಾರೆ. ಅದು ನಮ್ಮ ತಳವಾರಲ್ಲ, ನಮ್ಮದು ಹಿಂದೂ ತಳವಾರ.
ಅಲ್ಲ, ಈಗ
ಬೇರೆ ಬೋಯ ಅಂತ ಬರೆದ್ರೆ ಅದು ಕ್ಯಾಟಗಿರಿ ಒನ್ನಲ್ಲಿ ಹೋಗ್ತದೆ, ಕ್ಯಾಟಗಿರಿ ಒನ್. ಹಾಂ, ಅದು ಬರ್ಸ್ಬಾರ್ದು ಯಾರು
ಅಲ್ಲ, ಈಗ ಕಾನ್ಸ್ಟಿಟ್ಯೂಷನ್ದೊಳಗೆ ಮೇಯರ್ ಎಲೆಕ್ಷನ್ದೊಳಗೆ ಬಂತು ಪ್ರಾಬ್ಲಮ್ ಅವಾಗ ಎಲೆಕ್ಷನ್ದೊಳಗೆ.
ಸರ್. ಹಾಂ, ಸಮಸ್ಯೆ ಆಯ್ತು ಸರ್.
ಆದ್ರೆ ತಳವಾರ ನಿಮ್ಮ ಸಮಾಜ ಕಮ್ಯುನಿಟಿ ಇತ್ತು, ಬೇರೆ ಇತ್ತು.
ಈಗ ತಳವಾರ ಅಂತ ಏನು ಇದೆ ಸರ್, ಯಾರ್ದು ತ ಈ ಭಾಗದಲ್ಲಿ ಎಲ್ಲರೂ ಹಿಂದೂ ತಳವಾರ.
ಅಲ್ಲ, ಅವಾಗ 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 ಅಪೋಸಿಷನ್ ಪಾರ್ಟಿದು ತಳವಾರ ಸಮಾಜದವ್ರದ್ದೇ ಹಾಕಿದ್ರು, ರಿಜೆಕ್ಟ್ ಆಯ್ತು.
ಹಾಂ
ಕಾಂಗ್ರೆಸ್ ಅಧ್ಯಕ್ಷನೇ ಇದು ಇಲ್ಲ, ಎಸ್ ಟಿ ತೋರಿಸ್ಬೇಕಂತೇಳಿ ತಳವಾರ ಸಮಾಜ ವಿರುದ್ಧನೇ ಅವರು ಇದು ಮಾಡಿದ್ರು.
ಹಾಂ ಈಗ ಏನು ಮಾಡ್ತಾ ಇದ್ದಾರೆ ಸರ್, ತಳವಾರ ಸಮಾಜದಲ್ಲಿ ಇವತ್ತು ಯಾರ್ದು ಸರಿಯಾದ ದಾಖಲಾತಿ ಇಲ್ಲಾರ್ದೇ ಮುಂದೆ ಹೋಗ್ಲತ್ತಾರ ಅಂಥವ್ರಿಗೆ ರಿಜೆಕ್ಟ್ ಆಗ್ಲತ್ತಾರ ಸರ್. ಯಾವುದು ಬಿಟ್ಟು ಇವತ್ತು ಅವ್ರದ್ದು ಹಾಂಗೆ ಮಾಡ್ತಾರೆ ತಿಳ್ಕೊಂಡು ಎಲ್ಲರಿಗೂ ಇವರು ರಿಜೆಕ್ಟ್ ಮಾಡೋ ಹುನ್ನಾರ ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇದೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.